ಗೌತಮ್
ಗೌತಮ್ ಗೌತಮ್ ಗೌತಮ್.
ಅಂಜಲಿ
ಅಂಜಲಿ ಅಂಜಲಿ.
ನಿಂದ ರೀತಾ?
ಇಲ್ಲ ಇಲ್ಲ ರೀತಿ ಇಲ್ಲಿ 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 ಇಲ್ಲಿ.
ಈ ಕಡೆ. ಎಲ್ಲಿ?
ಸಿದ್ದರಾಮಯ್ಯ ಕಿ ಜೈ.
ಅಲ್ಲಿರೋದು. ಆದ್ರೆ ರಾಣಿ ಇಲ್ಲಿ ಅರಮನೆ, ರಾಣಿ ಅರಮನೆ ಇಲ್ಲಿ ಇದೆ. ಅವರು ಸ್ನಾನ ಮಾಡಕ್ ಬರ್ತಾರೆ.
ಹಾಯ್ ಗಾಯ್ಸ್, ಇವಾಗ ನಾವು Hampi ಗೆ ಹೋಗ್ತಾ ಇದೀವಿ.
Anjanadri ಬೆಟ್ಟದಿಂದ Hampi ಗೆ ಶಾರ್ಟ್ ಕಟ್ ಇದ್ದದಂತೆ. ಇಲ್ಲಿ ಆಟೋದಲ್ಲಿ ಕರ್ಕೊಂಡು ಹೋಯ್ತಾರೆ ನಮ್ನ. ಗೈಸ್, ಈಗ ವಿರೂಪಾಕ್ಷ ಟೆಂಪಲ್ ಹೋಯ್ತಾ ಇದೀವಿ. ಇವಾಗ ನಾವು ಬೋಟಲ್ಲಿ ಹೋಯ್ತೀವಿ, ಬೋಟಲ್ಲಿ. ಫಾರ್ the first time ಈಗ ಬೋಟಲ್ಲಿ ಹೋಯ್ತಾ ಇದೀರಿ. ಬೋಟಲ್ಲಿ ಹೋಗಾಗ ವಿಡಿಯೋ ಮಾಡ್ತೀನಿ ನೋಡಿ.
ಅಲ್ಲಿ ಬೋಟೆ ಇಲ್ಲ, ಸುಳ್ಳು ಹೇಳ್ತಾವ್ನೆ.
ಗೈಸ್, ತೋರಿಸ್ತೀನಿ ತಡ್ರಿ ಹಂಗೇರಿ. ಗೈಸ್ ನೋಡಿ ಅಲ್ಲಿ ಬೋಟು. ನಾನು ಸುಳ್ಳು ಹೇಳ್ದೆ ಅನ್ಕೊಂಡವ್ರೆ. ನೋಡಿ ಅಲ್ಲಿ ಬೋಟು. ಇದು ವಿರೂಪಾಕ್ಷ ಟೆಂಪಲ್.
ಬಿದ್ದಿ ಅಂದ್ರೆ ಹಿಡ್ಕೊಳಕ್ ಜಾಗ ಇಲ್ಲ.
ಇದ್ರೆ ಅವ ನಮ್ಮನ್ ನೆಮ್ಮದಿಯಾಗಿರ್ಬೇಕು, ಇಲ್ಲೇ ಅಂದರೆ ನಿನ್ನಮ್ಮನ್ ರಂಡಿ ಮುಂಡೆ.
ಕೊನೆಗೂ 7 ಸಮುದ್ರ ದಾಟಿ ವಿರೂಪಾಕ್ಷ ಟೆಂಪಲ್ ಬಂದು. ಇವ್ರು ಬಂದಿರೋದು ಫಸ್ಟ್ ಟೈಮು, ನಾನು ಬಂದಿರೋದು ಇಲ್ಲಿಗೆ ಸೆಕೆಂಡ್ ಟೈಮ್. ತಾತಂಗೆ ಸೂರ್ಯ ಎಕ್ಕಡದಲ್ಲಿ ಹೊಡೆದ, ಅದಕ್ಕೆ ಕಣ್ಣು ಮುಚ್ಕೊಂಡು ನೋಡ್ತಾವ್ರೆ.
ಏನ್ರಿ ಅದು ಮಾತಾಡೋದು?
ಏನಾಗುತ್ತೆ ಅಂತ ಆಂಟಿ ನಮಗೆ ವಿರೂಪಾಕ್ಷ ಟೆಂಪಲ್ ಅಲ್ಲಿ ಗೈಡ್ ಮಾಡ್ತಾವ್ರೆ ನನ್ನ ಫಾಲೋವರ್ಸ್ ಕಡೆಯಿಂದ.
ಕಿಚ್ಚನ ಚಪ್ಪಾಳೆ ನಿಮಗೆ.
Kannada ಭುವನೇಶ್ವರಿ. Kannada ಮಾತಿನ ಪೂಜೆ ಮಾಡ್ತಾರಲ್ಲ, ಇದೇ ಫಸ್ಟ್.
ಗುರು, ಈ ಟೆಂಪಲ್ ಇಲ್ಲಿ ಏನಕ್ಕೆ ಹಿಂಗೆ ಉಲ್ಟಾ ಪಲ್ಟಾ ಕಾಣುತ್ತಂತ ನನಗಂತೂ ಗೊತ್ತಿಲ್ಲ. ಗೊತ್ತಿರೋರು ಇದ್ರೆ ಕಮೆಂಟ್ ಮಾಡಿ.
ಏನ್ ಕೊಡ್ತೀರ?
ಏನ್ ಬೇಕು?
ಏನ್ ಕೊಡ್ತೀರ? ರಾಗಿ ಮುದ್ದೆ.
ಅದೇ ಅದೇ ಫೇಮಸ್ ನಮ್ ಕಡೆ.
ಬಸಾರು.
ರಾಗಿ ಮುದ್ದೆಯಲ್ಲಿದೆ ನಮ್ಮ ತಾಕತ್ತು, ಬಸ್ಸಾರು ಉಪ್ಪೆಸರಲ್ಲೇ ಅದರ ಕಸರತ್ತು.
ಕರ್ನಾಟಕ ನಮ್ದು.
ನಮ್ದು ನಮ್ದು ಮೈಸೂರು ಪ್ರಾಪರ್.
ಪ್ರಾಪರ್.
ಇದು ಎಷ್ಟು ವರ್ಷದಿಂದ ಊಟ ಕೊಡಿಸ್ತಿರೋದು ಈ ತರ? ಇವಾಗ ರೀಸೆಂಟ್ ಆಗಿ ಮಾಡಿರೋದು.
ಏನೋ ನಾನು ಫಸ್ಟ್ ಟೈಮ್ ಬಂದ ಊಟಕ್ಕೆ ಮಾತ್ರ ದರ್ಶನ.
ಕೈದೊಳಕಪ್ಪ ಅನ್ನದಾತ ಸುಖೀಭವ. ಗೈಸ್, ವಿರೂಪಾಕ್ಷ ಟೆಂಪಲ್ ಊಟ ಮಾಡೋಕ್ಕಿಂತ ಮುಂಚೆ ಇದ್ರ ಒಳಗಡೆ ಅಂಡರ್ ಪಾಸ್ ಥರ ಇತ್ತು. ಇದ್ರ ಒಳಗೆ ಹೋಗೋಣ ಅಂತ ಹೋದು ಬೈದ್ ಕಳಿಸಿದ್ರು. ಅವಾಗಂತೂ ಹೋಗೋಕ್ಕಾಗ್ಲಿಲ್ಲ. ಇವಾಗ ಹೋಯ್ತಾ ಇದೀವಿ. ನಮ್ಮ ಫ್ರೆಂಡು ನಮ್ಮ ಜೊತೆ ಬರೋಕೆ ಎದ್ರಕತ್ತವನೆ.
ಏ ಬೇಡ, ಬೈತಾರೆ ಸುಮ್ನೆ. ಡೋರ್ ಹಾಕ್ಯಾರಂದ್ರೆ ತಿಳ್ಕೊಬೇಕು, ಹಾಕಿದಿಲ್ಲ ಅಂದ್ರೆ ಹೋಗಕ್ಕೆ ಸುಮ್ನೆ ಬೈಸ್ಕೊಳ್ಳೋದು ಬೇಡ. ಬೈಸ್ಕೊತಿರ್ಲೆ ಏನು ತಮಾಷೆ. ಅವ್ರು ಮಧ್ಯಾಹ್ನ ಹೊತ್ತಿಗೆ ಯಾಕೆ ಬಂದ್ ಮಾಡ್ತಾರ? ಬಂದ್ ಮಾಡ್ದಾಗ ಕುಲ್ಲ ಇದ್ದಾಗ ಹೋಗಿದ್ರೆ ಕುಲ್ಲ ಆಯ್ತು ಹೋಗಿದ್ವಿ ಅನ್ಬೇಕು.
ಬೇದ್ರ ಬೇದಿರ್ತಾರ ಬನ್ನಿ ಹೋಗೋದು.
ಇಲ್ಲ, ಅದೇ ಚೆನ್ನಾಗಿರ್ತದೆ ತೆಗಿ ಹೋಗೋದು ನಾವು. ನಡ್ಯ, ಅವ್ನು ಬರೋಕೆ ಎದ್ರಕತ್ತವನೆ.
ಬೇಡ ಹೇಳಿದ್ ಕೇಳು.
ನೋಡಿ.
ರಘು, ನೀವು ವಿಡಿಯೋ ಬೇರೆ ಮಾಡ್ಬಿಟ್ಟಿಯಾ ಸರಿ
ಡೋರ್ ಓಪನ್ ಆಗಿತ್ತಂತೆ ಸುಳ್ಳು ಹೇಳೋದೀಗ. ಟಾರ್ಚರ್ ಮಾಡು ಗೈಸ್. ಇದ್ಯಾವುದೇ ದೇವ್ರೈತೆ ಕಣೋ, ದೇವ್ರ ಹೆಸರು ಗೊತ್ತಿಲ್ಲ. ಗೈಸ್, ಇವಾಗ ನಾವು ಕಲ್ಲುನ್ ತೇರು ನೋಡೋಕೆ ನಾವು ಬರೀ ಕಾಲಲ್ಲಿ ಹೋಯ್ತಾ ಇದೀವಿ. ಏನಕ್ಕಂದ್ರೆ ಇವಾಗ ಖರ್ಚು ನಮ್ಗೆ ಖರ್ಚಿಗೆ ಕಾಸಿಲ್ಲ, ಎಲ್ಲ ಉಣ್ಸ್ಕೊಂಡೋಯ್ತು. ಇವಂದು 2000 ರೂಪಾಯಿ ಹಾಳು ಮಾಡ್ಕೊಂಡ, ಇವನು 3000 ರೂಪಾಯಿ ಹಾಳು ಮಾಡ್ಕೊಂಡ, ನಾನು 1000 ರೂಪಾಯಿ ತಂದಿದ್ದೆ, ಅದು ಎಗ್ರೋಯ್ತು. ಇವಾಗ ಕಾಸು ಇಲ್ದಾನೆ ಕಲ್ಲಿನ ತೇರು ನೋಡಕ್ಕೆ ಇವಾಗ 2 ಕಿಲೋಮೀಟರ್ ನಡ್ಕೊಂಡು ಹೋಯ್ತಾ ಇದೀವಿ.
ಪುಕ್ಷಾಟಿ ಟೆಂಪಲ್ ಅಲ್ಲಿ ಊಟ ಹಾಕಿದ್ರು, ಎರಡೆರಡ್ ಸರ್ತಿ ಆಕ್ಷನ್ ಸರ್ ನೈಟ್ ಊಟ ಮಾಡಲ್ಲ ಈಗ.
ಎರಡೆರಡ್ ಸರ್ತಿ ಹಾಕೊಂಡ್ ತಿಂದಿವಿ.
ಯಾರ್ಯಾರ ನಡ್ಕೊಂಡು ಹೋಗಿದ್ರೆ ನಮ್ಮಂಗೆ ಕಮೆಂಟ್ ಹಾಕಿ. ನಮ್ ಯೂಟ್ಯೂಬ್ ಚಾನಲ್ ಹೆಸರು ಸುಮ್ನೆ ನಗ್ಲಾ. ಏನ್ ಹೇಳಿ?
ಸುಮ್ನೆ ನಗ್ಲಾ.
ಹಾ, ಅದು ಅಯ್ಯ ಈ ಕಲ್ಲಿನ ತೀರ ಕಡೆ ಇರೋದು ಹಿಂಗೆ ಸ್ಟ್ರೈಟಾ? ಹಿಂಗೆ ಕಲ್ಲನ್ ತೇರ್ ನೋಡಕ್ ಹೋದಾಗ ಬಾಹುಬಲಿ ನೋಡ್ದು, ಇಲ್ಲೇ ನೋಡ್ಕೊಬೇಡಿ, ಇವರೇ ಬಾಹುಬಲಿ. ಈಗ ಶೂಟಿಂಗ್ ತೆಗಿಯಕ್ ಹೋಯ್ತಾರೆ. ಇದರ ರಾಳಿ ಸೈಡ್ ನಮ್ಮ ಕೋಟೆಯನ್ನು critical. You can a flower for hour.
ಬನ್ನಿ, ವಿರೂಪಾಕ್ಷಿ ದೇವಾಲಯ ಅಂತ ಹೇಳಿ ಅಲ್ಲಿರೋದು. ಆದ್ರೆ ರಾಣಿ ಇಲ್ಲಿ ಅರಮನೆ, ರಾಣಿ ಅರಮನೆ ಇಲ್ಲಿದೆ. ಅವರು ಸ್ನಾನ ಮಾಡಕ್ ಬರ್ತಿರೋ ಹೆಂಗಂದ್ರೆ ನಡ್ಕೋತ್ ಬರ್ತಿರೋರು. ನಡ್ಕೋತ್ ಬರಾಳಿಗೆ ಹಿಂಗ ನಡ್ಕೋತ್ ಹೋಗ್ತಾ ಇರ್ತಾರೆ.
ಹೆಂಗೆ
ಬನ್ನಿ, ತೋರಿಸ್ತೀನಿ ಬನ್ನಿ. ಏನೇ ಹೇಳೋಣ, ಅಲ್ಟಿಮೇಟ್ ಅಣ್ಣ. ನೀವು ನಿಮ್ ಟ್ಯಾಲೆಂಟ್ ನನ್ಗೆ ಗೊತ್ತಾಯ್ತು. ನಿಜವಾಗ್ಲೂ ನಮ್ಮಲ್ಲಿ ಹುಡುಗರ ಟ್ಯಾಲೆಂಟ್ ಐತಣ್ಣ.
ಗೌತಮ್
ಗೌತಮ್ ಗೌತಮ್ ಗೌತಮ್
ಅಂಜಲಿ
ಅಂಜಲಿ ಅಂಜಲಿ.
ನೋಡಿ ಮಾಡಿ ಸ್ನೇಹ ಮಾಡ್ರಪ್ಪ, ಗೊತ್ತಿರೋರ್ ಜೊತೆ ಬೆರೀರಪ್ಪ ಅಂತಾರೆ. ಗೊತ್ತಿರೋ ನೀವ್ಗಳೇ ಹಿಂಗ್ ಮಾಡ್ಬಿಟ್ರೆ ಇನ್ಯಾರ ಜೊತೆ ಎಲ್ಲ ಫ್ರೆಂಡ್ಶಿಪ್ ಮಾಡೋದು?
ಆ ಕಲ್ಲಿನ ತೇರ್ ನೋಡ್ಬೇಕಂದ್ರೆ ಒಬ್ರಿಗೆ 40 ರೂಪಾಯಿ ಟಿಕೆಟ್ ತಗೊಂಡ್ ಒಳಕ್ ಹೋಗ್ಬೇಕು. ಇದ ನೋಡ್ರಿ ಕಲ್ಲಿನ ರಥ. ಇದ್ ನೋಡಕ್ರಿ ನಾವು 2 ಕಿಲೋಮೀಟರ್ ನೋಡ್ಕೊ ಬಂದ್ರಿ. ಇದ ತಳ್ಕೊಂಡ್ ಹೊಂಟಾಗದ ನಮ್ ಕ್ಯಾನರ್ ಗಂಟ, ನಮ್ ಕ್ಯಾನರ್ ಗಂಟ ತಳ್ಕೊಂಡ್ ಹೊಂಟಾಗದ. ಬತ್ತಳದ ಬರ್ರ ಆನ್ ಮಾಡೋ. ಬರ್ತದೆ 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 ಬರ್ತದೆ. ಆಫ್ ಮಾಡೋ. ಬರ್ತಲ್ಲ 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 ಬರ್ತಲ್ಲ. ಗುರು ಇಲ್ಲಿ ನೋಡಿ, ಇಲ್ಲಿ ಗುಹೆ ಗುಹೆ ತರ ಐತೆ.
ಪ್ರೈವಸಿ ಪ್ಲೇಸಿಗೆ ಹೊಂಟಿವಿ ನೋಡ್ರಿ.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ ಮೋಹಿನಿಯ. ಗುರು ಇಲ್ಲಿ ನೋಡ್ಬೋದು, ಇದು ಮಳೆ ಹುಯ್ದಾಗ ನೀರು ಹೋಗಕ್ಕೆ ಅಂತ ಮಾಡಿರೋದು. ಅದು ಬೆಳಕ್ ಬರಕ್ಕೆ ವೆಂಟಿಲೇಷನ್. ಅಜ್ಜಿ ಆ ಕಡೆಯಿಂದೆಲ್ಲ ಹೋಗೋದು ಇತ್ತಿಂದ.
ರಾಂಗ್ ಹೋಗ್ತೀವಿ.
ರಾಂಗ್ ರೂಟು, ಯಾರ ಮಾತು ಕೇಳ್ಬೇಡಿ, ಬನ್ನಿ ಈ ಕಡೆ.
ರಾಂಗ್ ರೂಟ್ ಅಂದ್ರೆ ಗಾಡಿ ಆಕ್ಸಿಡೆಂಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ವಿರೂಪಾಕ್ಷ ಟೆಂಪಲ್ ಇಂದ ಹೊಸಪೇಟೆಗೆ ಹೋಗ್ತಿದೀವಿ. ಮೂರ್ ಜನದ 60 ರೂಪಾಯಿ ಟಿಕೆಟ್, 20-20 ರೂಪಾಯಿ. ಇದೇ ಬೆಟ್ರು. ನಮಗ್ ಗೊತ್ತಿದ್ರೆ ನಾವು ಮಾರ್ನಿಂಗ್ ಈ ಸೈಡ್ ಇಂದಾನೆ ಬರ್ತಿದ್ವಿ.
ಈ ಹುಡುಗಿರು ಅಂಜನಾದ್ರಿ ಬೆಟ್ಟದಿಂದ ನಮ್ಮನ್ನ ಫಾಲೋ ಮಾಡ್ಕೊಬತ್ತವ್ರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಬಲ ಭರತ್ ಮಾತಾ ಕಿ ಜೈ, ಸಿದ್ದರಾಮಯ್ಯ ಕಿ ಜೈ, ಬಸ್ ಟಿಕೆಟ್ ಫ್ರೀ ಮಾಡ್ಯಾರ ಕಿ ಜೈ.
ಏಸ ನಿಂದ ರೀತಾ?
ಅಲ್ಲಿ ನೋಡಿ ಬ್ರೋ, ಹರಿತಾ.
ಎಲ್ಲ ರೀತು?
ಇಲ್ಲಿ ಬ್ರೋ, ಇಲ್ಲಿ.
ಓ, ಇಲ್ಲರ್ದೈತಾ?
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಿಂದ ರೀತಾ?
ಇಲ್ಲ ಇಲ್ಲ ರೀತಿ
ಈ ಕಡೆ.
ಎಲ್ಲಿ?
ಇಲ್ಲಿ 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 ಇಲ್ಲಿ.
ನನ್ನ ಫ್ರೆಂಡು ನೀನು ಚೆನ್ನಾಗಿ ಡ್ಯಾನ್ಸ್ ಮಾಡ್ತೀಯ ಅಂತ, ಅದಕ್ಕೆ ಅವನಿಗೋಸ್ಕರ ಈ ಡ್ಯಾನ್ಸ್. ಹೊಸಪೇಟೆಯಿಂದ ಬೆಂಗಳೂರು ಬರುವಾಗ ಸೀಟೇ ಇದ್ದಿದ್ದಿಲ್ಲ. ನಂಗೆ ಯಾಕೋ ಜಾಸ್ತಿ ನಿದ್ದೆ ಬರ್ತಾಯಿತ್ತು. ಸೀಟ್ ಕೆಳಗಡೆ ಹೋಗ್ಬಿಟ್ಟು ಮನಿಕೊಬಿಟ್ಟೆ. ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋದಾ? ಬಾಯ್ ಬಾಯ್.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.